ಸಕಲೇಶಪುರ ತಾಲೂಕಿನ ಕುಂಬರಡಿ ಬಳಿ ಭಾರೀ ಭೂಕುಸಿತ, ಇನ್ನೂರು ಮೀಟರ್ಗೂ ಹೆಚ್ಚು ದೂರ ಕೊಚ್ಚಿ ಹೋಗಿರೋ ರಸ್ತೆ. ಹಾಸನದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಹಲವು ಅನಾಹುತಗಳಿಗೆ ಮಳೆ ಕಾರಣ ಆಗ್ತಾನೆ ಇದೆ. ಸಕಲೇಶಪುರದಲ್ಲಿ ಭಾರೀ ಭೂಕುಸಿತ ಉಂಟಾಗಿದೆ. ಬೃಹತ್ ಪ್ರಮಾಣದಲ್ಲಿ ಭೂಕುಸಿದಿದೆ. ರಸ್ತೆಯ ಸಮೇತ ಭೂಮಿ ಕೊಚ್ಚಿ ಹೋಗಿದೆ. ಸಕಲೇಶಪುರ ತಾಲೂಕಿನ ಕುಂಬರಡಿ ಸಮೀಪ ಘಟನೆ ನಡೆದಿದೆ. ಕುಂಬರಡಿ ಹಾಗೂ ಹಾರ್ಲೆ ಎಸ್ಟೇಟ್ ಮಧ್ಯೆ ಭೂಕುಸಿತ ಆಗಿದೆ. ಇನ್ನೂರು ಮೀಟರ್ಗೂ ಹೆಚ್ಚು ದೂರ ಕೊಚ್ಕೊಂಡು ಹೋಗಿದೆ ರಸ್ತೆ. ಇನ್ನು ರಸ್ತೆ ಕೊಚ್ಕೊಂಡು ಹೋಗಿರೋದ್ರಿಂದ ಹತ್ತಾರು ಗ್ರಾಮಗಳ ಸಂಪರ್ಕ ಕೂಡ ಕಡಿತ ಆಗಿದೆ. ಇನ್ನು ರಸ್ತೆ ಪಕ್ಕದಲ್ಲೇ ಎತ್ತಿನ ಹೊಳೆ ಕಾಮಗಾರಿಗಾಗಿ ಕೆಲಸವನ್ನ ಮಾಡಲಾಗ್ತಾ ಇತ್ತು. ಎತ್ತಿನ ಹೊಳೆ ಅವೈಜ್ಞಾನಿಕ ಕಾಮಗಾರಿಯಿಂದಲೇ ಈ ರೀತಿ ಭೂಕುಸಿತ ಆಗಿದೆ ಅಂತ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇದೀಗ ಹತ್ತಾರು ಗ್ರಾಮಗಳಿಗೆ ಸಂಪರ್ಕ ಕಡಿತಗೊಂಡಿರೋದ್ರಿಂದ ಜನ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಿನೇ ದಿನೇ ಒಂದಲ್ಲ ಒಂದು ಅವಾಂತರ ಮಳೆಯಿಂದಾಗಿ ನಡೀತಾನೆ ಇದೆ. ಕುಂಬರಡಿ ಹಾಗೂ ಹಾರ್ಲೆ ಎಸ್ಟೇಟ್ ಮಧ್ಯೆ ಇದೀಗ ಭಾರೀ ಭೂಕುಸಿತ ಆಗಿರೋದು ಸುತ್ತಮುತ್ತಲಿನ ಜನರನ್ನ ಆತಂಕಕ್ಕೆ ಈಡು ಮಾಡಿದೆ. ಈ ರೀತಿ ನಿರಂತರವಾಗಿ ಭೂಕುಸಿತ ಆಗ್ತಾ ಇದ್ರೆ ನಮ್ಮ ಪಾಡೇನು ಅಂತ ಜನ ತಲೆ ಮೇಲೆ ಕೈ ಹೊತ್ತು ಕೂರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸ್ಥಳದಲ್ಲಿ ಒಂದಷ್ಟು ತೆರವು ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಪರ್ಯಾಯ ಮಾರ್ಗೋಪಾಯಗಳನ್ನ ಕೂಡ ಕಂಡುಹಿಡಿಯುವಂತಹ ನಿಟ್ಟಿನಲ್ಲಿ ಒಂದಷ್ಟು ಕೆಲಸಗಳು ಕೂಡ ಭರದಿಂದ ಸಾಗ್ತಾ ಇದೆ. ಈ ಕುರಿತು ಸ್ಥಳದಿಂದ ಪಬ್ಲಿಕ್ ಇಂಪ್ಯಾಕ್ಟ್ ಪ್ರತ್ಯಕ್ಷ ವರದಿ ನೀಡಿದೆ. ಬನ್ನಿ ನೋಡ್ಕೊಂಡು ಬರೋಣ.
ಸಕಲೇಶಪುರ ಭಾಗದಲ್ಲಿ ಧಾರಾಕಾರ ಮಳೆ ಆಗ್ತಿರುವಂಥದ್ದು. ಪರಿಣಾಮ ಏನೊಂದು ಹಾರ್ಲೆಕೋಡಿಗೆ ಮತ್ತು ಕುಂಬರಡಿ ಜ ಏನು ಸಂಪರ್ಕವನ್ನು ಕಲ್ಪಿಸುವ ರಸ್ತೆ ಏನಿದೆ ಸಂಪೂರ್ಣವಾಗಿ ಕಟ್ಟಾಗಿರುವಂಥದ್ದು. ನೀವು ಈ ದೃಶ್ಯವನ್ನೇ ನೋಡಿದರೆ ಒಂದು ರೀತಿ ಭಯ ಬೀಳ್ಸದೆ ಯಾವ ರೀತಿಯಾಗಿ ರಸ್ತೆ ಏನಿದೆ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಹೋಗುವಂಥ ರಸ್ತೆಯ ಸುಮಾರು ಒಂದು ನೂರು ಮೀಟರ್ ವ್ಯಾಪ್ತಿ ಏನಿದೆ ಸಂಪೂರ್ಣವಾಗಿ ಕಳಚಿ ಹೋಗಿರುವಂಥದ್ದು. ಬರೀ ರಸ್ತೆ ಮಾತ್ರ ಅಲ್ಲ, ರಸ್ತೆಯ ನೀವು ಮೇಲ್ಗಡೆಯಿಂದ ನೋಡ್ತಿದ್ರೆ ಅಲ್ಲಿಂದ ಕುಸಿತಿರುವಂಥ ಮಣ್ಣೇನಿದೆ, ಹಾಗೆ ಜೋರಾಗಿ ಬಂದಂಥ ನೀ ಆ ರಭಸ ಏನಿದೆ ಕಂಪ್ಲೀಟಾಗಿ ನೀವು ನೋಡ್ತಿರ್ಬೋದು. ಸುಮಾರು ಒಂದು ಅರ್ಧ ಕಿಲೋಮೀಟರ್ ಅಷ್ಟು ದೂರ ಸಂಪೂರ್ಣವಾಗಿ ಮರ ಗಿಡಗಳಿರ್ಬೋದು, ಮಣ್ಣಿನ ರಾಶಿ ಇರ್ಬೋದು, ಈ ರಸ್ತೆ ಏನಿದೆ ಸಂಪೂರ್ಣವಾಗಿ ಕೊಚ್ಚಿ ಕೆಳಗೆ ಹೋಗಿರುವಂಥದ್ದು ನೀವು ನೋಡ್ತಿರ್ಬೋದು. ಯಾವ ರೀತಿಯಾಗಿ ಧರಾಶಾಯಿಯಾಗಿ ಕಾ ಮರಗಳಿರ್ಬೋದು, ಕಾಫಿ ಗಿಡಗಳಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಬಿದ್ದಿದೆ ಅಂತೇಳಿ. ಇದು ಒಂದು ರೀತಿಯಾಗಿ ಕ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಚಿಕ್ಕಮಗಳೂರಿನಲ್ಲಿ ದೊಡ್ಡ ಮಟ್ಟದ ಲ್ಯಾಂಡ್ ಸ್ಲೈಡ್ ಆಗಿತ್ತು. ಆ ಸಮಯದಲ್ಲೂ ಕೂಡ ಇದೇ ರೀತಿಯಾದಂಥ ಒಂದಷ್ಟು ದೃಶ್ಯಗಳು ಎಲ್ಲೆಡೆ ಕಾಣಸಿಗ್ತಾ ಇತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಕೊಡಗಿನಲ್ಲಿ ಏನೊಂದು ದೊಡ್ಡ ಮಟ್ಟದ ಪ್ರವಾಹ ಆಯಿತು, ಅವಾಗಲೂ ಕೂಡ ಇದೇ ರೀತಿಯಾಗಿ ರಸ್ತೆ ರಸ್ತೆಗಳು ಕೊಚ್ಚಿ ಹೋಗಿದೆ. ಮುಖ್ಯವಾಗಿ ಮಡಿಕೇರಿ ಮತ್ತು ಸೋಮವಾರಪೇಟೆಗೆ ಸಂಪರ್ಕ ಕಲ್ಪಿಸುವಂಥ ಬ ಒಂದು ರಸ್ತೆ ಏನಿತ್ತು ಅಲ್ಲೂ ಕೂಡ ಇದೇ ರೀತಿಯಾಗಿ ರಸ್ತೆಯೇ ಒಂದು ಎಂಟುನೂರು ಮೀಟರ್ ವ್ಯಾಪ್ತಿಯಲ್ಲಿ ರಸ್ತೆ ಸಂಪೂರ್ಣವಾಗಿ ಕೊಚ್ಚಿ ಹೋಗಿತ್ತು. ಅದೇ ರೀತಿಯಾದಂಥ ದೃಶ್ಯಗಳು ಕೂಡ ಈಗ ಇಲ್ಲಿ ಸಿಗ್ತಿರುವಂಥದ್ದು. ದೊಡ್ಡ ಪ್ರಮಾಣದಲ್ಲಿ ನೀವು ಇಲ್ಲಿ ನಿಂತುಕೊಂಡು ಮಾತಾಡಲಿಕ್ಕೂ ಕೂಡ ಭಯ ಹುಟ್ಟಿಸುತ್ತೆ, ಹೆದರಿಕೆ ಆಗುತ್ತೆ. ಆ ಪ್ರಮಾಣದಲ್ಲಿ ರಸ್ತೆ ಏನಿದೆ ಸಂಪೂರ್ಣವಾಗಿ ಕೊಚ್ಚಿ ಹೋಗಿರುವಂಥದ್ದು. ಅಂದರೆ ಎಷ್ಟು ಮಟ್ಟಿಗೆ ಇಲ್ಲಿ ಮಳೆಯ ಆರ್ಭಟ ಇದೆ ಅಂತ ಹೇಳಿ ನಾವು ಈಗಲೂ ಕೂಡ ನೋಡ್ಬೋದು. ಇಷ್ಟಕ್ಕೆಲ್ಲ ಕಾರಣ ಕೇವಲ ಮಳೆಯ ಆರ್ಭಟ ಮಾತ್ರ ಅಂತಲ್ಲ, ಇಲ್ಲಿ ನಡೆದಿರುವಂಥ ಎತ್ತಿನ ಹೊಳೆ ಕಾಮಗಾರಿ ಯೋಜನೆ ಏನಿದೆ, ಕಳೆದ ಕೆಲವು ವರ್ಷಗಳಿಂದ ಇಲ್ಲಿ ಎತ್ತಿನ ಯೋಜನೆಯನ್ನು ಮಾಡಲಾಗ್ತಿದೆ. ನೀವು ನೋಡ್ತಿರ್ಬೋದು, ದೊಡ್ಡ ದೊಡ್ಡ ಪೈಪ್ಗಳನ್ನು ಇಲ್ಲಿ ಅಳವಡಿಸಿದ್ದಾರೆ. ಆದರೆ ಈ ಒಂದು ಕಾಮಗಾರಿ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾಗಿ ಮುನ್ನೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಇವರು ಅಧಿಕ ಅಧಿಕಾರಿಗಳು ತಗೊಳ್ಳಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಮಟ್ಟದ ಒಂದು ನಷ್ಟ ಆಗಿದೆ. ಜನರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಮಾತು ಹೋಗಲಿಕ್ಕೆ ಆಗ್ತಾ ಇಲ್ಲ, ಸಂಪರ್ಕ ಸಾಧನೆ ಆಗ್ತಾ ಇಲ್ಲ. ಎಲ್ಲರೂ ಕೂಡ ತೊಂದರೆಯನ್ನು ಅನುಭವಿಸಿದ್ದಾರೆ ತೊನ್ ಅನುಭವಿಸಿದ್ದಾರೆ ಅನ್ನೋಂಥ ಮಾತುಗಳನ್ನು ಇಲ್ಲಿ ಸ್ಥಳೀಯರು ಹೇಳ್ತಿರುವಂಥದ್ದು. ಒಂದು ವೇಳೆ ಆ ಸಮಯದಲ್ಲೇ ಎಚ್ಚೆತ್ಕೊಂಡಿದ್ರೆ ಇಲ್ಲಿ ಏನೊಂದು ಅನಾಹುತ ಆಗಿದೆ, ಅದನ್ನು ಖಂಡಿತವಾಗಿ ತಪ್ಪಿಸ್ಬೋದಿತ್ತು ಅನ್ನೋಂಥ ಮಾತುಗಳನ್ನು ಹೇಳ್ತಿರೋ ಹೇಳ್ತಿರುವಂಥದ್ದು. ನನ್ನ ಜೊತೆ ಸ್ಥಳೀಯರಿದ್ದಾರೆ, ಬನ್ನಿ ಅವ್ರು ಏನು ಹೇಳ್ತಾರೆ ಸರ್ ಕೇಳೋಣ. ಸರ್ ಹೇಳಿ, ಇಷ್ಟು ದೊಡ್ಡ ಮಟ್ಟದ ಅನಾಹುತ ಆಗಿದೆ, ಏನು ಇದಕ್ಕೆ ಮುಖ್ಯ ಕಾರಣ ಏನು ಅನ್ಸುತ್ತೆ ಸರ್? ಇಲ್ಲಿ ಬನ್ನಿ ಸರ್.
ಸರ್, ಇದು ಸಕಲೇಶ್ಪುರದಿಂದ ಕುಂಬರಡಿ, ಮಲ್ಲೆಗದ್ದೆ, ನಡ್ಡಳ್ಳಿ ಈ ಮಾರ್ಗವಾಗಿ ಹೋಗೋಂಥ ಎಲ್ಲ ಜನಗಳಿಗೆ ಅನುಕೂಲವಾದಂಥ ರೋಡ್ ಇದು. ಇಲ್ಲಿ ಏನಾಗಿದೆ ಅಂತಂದರೆ, ಎತ್ತಿನೊಳೆ ಪ್ರಾಜೆಕ್ಟ್ ಬಂದು ಈ ಥರ ಪೈಪ್ಲೈನ್ ಎಲ್ಲ ಮಾಡಿದ್ದು ವೈಜ್ಞಾನಿಕ ನೀಟಾಗಿ ಮಾಡಿಲ್ಲ. ಇದು ಕಳಪೆ ಕಾಮಗಾರಿ ಆಗಿರೋದ್ರಿಂದ ಅದರಲ್ಲಿ ನೀರು ಹೋಗಿ ಈ ಕುಸಿತ ಶುರುವಾಗಿದೆ. ಇದೀಗ ತುಂಬ ಜನಗಳಿಗೆ, ಈ ಭಾಗದ ಜನಗಳಿಗೆಲ್ಲರಿಗೂ ತುಂಬ ತೊಂದರೆ ಅನುಭವಿಸುವಂಥ ಅನಿವಾರ್ಯ ಉಂಟಾಗಿದೆ.
ಅಂದರೆ ಅವರು ಆ ಟೈಮಲ್ಲಿ ಸರಿಯಾಗಿ ಏನಾದರೂ ಒಂದು
ಸರಿಯಾದ ಎತ್ತಿನಹೊಳೆ ಪ್ರಾಜೆಕ್ಟು ಸರಿಯಾದಂಥ ಒಳ್ಳೆಯ ರೀತಿಯಲ್ಲಿ ನೀರು ಹೋಗಲಿಕ್ಕೆ ವ್ಯವಸ್ಥೆ ಮಾಡಿ ಮಾಡಿದರೆ, ಪ್ರಾಜೆಕ್ಟ್ ಮಾಡಿದರೆ ಆಗೋದು.
ನೀರು ಹೋಗ್ಲಿಕ್ಕೆ ಚರಂಡಿ ಒಳಗೆ.
ಅವರು ಒಟ್ರಾಸಿ ಅದು ಹಾಕ್ಕೊಂಡೋದ್ರು ಪೈಪ್ಗಳು, ಆ ಪೈಪ್ ಒಳಗಡೆ ಈಗ ನೀರು ಹೋಗ್ಬಿಟ್ಟು ಈ ಥರ ಕುಸಿತ ಶುರುವಾಗಿದೆ ಸರ್ ಅದು.
Yes sir, thank you sir.
ಹಾಂ, ಓಕೆ.
ಈಗಲೂ ಕೂಡ ನೀವು ನೋಡ್ಬೋದು ಆ ಭಾಗ ಏನಿದೆ ತುಂಬ ಕುಸಿತ ಇರುವಂಥದ್ದು. ಅಂದರೆ ಮಳೆ ಜೋರು ಆದಾಗಲೂ ಕೂಡ ಹೆಚ್ಚಿನ ನೀರು ಅಲ್ಲಿ ಹರಿತಾ ಹರಿದು ಬಂದಾಗಲೂ ಬಂದಂಥ ಸಮಯದಲ್ಲೂ ಕೂಡ ಒಂದು ಸ್ವಲ್ಪ ಸ್ವಲ್ಪನೇ ಕೂಡ ಅಲ್ಲಿನ ಪ್ರದೇಶ ಏನಿದೆ ಕುಸಿತ ಇದೆ. ಅಂದರೆ ಈಗ ಇಲ್ಲಿ ಈ ಪ್ರದೇಶ ಏನಿದೆ ಎಷ್ಟರ ಮಟ್ಟಿಗೆ ಸೇಫ್ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಪ್ರಮಾಣದಲ್ಲಿ ಇಲ್ಲಿ ಕುಸಿತ ಕುಸಿತ ಕಂಡು ಬರ್ತಿರುವಂಥದ್ದು. ಒಂದು ವೇಳೆ ಮಳೆಯ ಪ್ರಮಾಣ ಜಾಸ್ತಿ ಆದಂಥ ಪಕ್ಷದಲ್ಲಿ ಮತ್ತಷ್ಟು ಹಾನಿಯಾಗುವಂಥ ಸಂಭವ ಹೆಚ್ಚಾಗಿದೆ. ಹಾಗಾಗಿ ಈಗ ಸದ್ಯಕ್ಕೆ ಈ ಭಾಗದಲ್ಲಿ ಈ ಪ್ರದೇಶಕ್ಕೂ ಕೂಡ ಯಾರು ಬರ್ದಂಥ ರೀತಿಯಲ್ಲಿ ಪೊಲೀಸ್ನವರು ಒಂದು ಅರ್ಧ ಕಿಲೋಮೀಟರ್ ಮುಂದೆನೇ ಬ್ಯಾರಿಕೇಡನ್ನು ಹಾಕಿ ಜನರನ್ನು ತಡೀತಿರುವಂಥದ್ದು. ಒಟ್ಟಿನಲ್ಲಿ ಒಂದಷ್ಟು ಮಣ್ಣು ತಿನ್ನುವ ಕೆಲಸವನ್ನು ಅಧಿಕಾರಿಗಳು ಈ ಹಿಂದೆ ಮಾಡಿದ್ಕೆ ಈಗ ಸಂಪೂರ್ಣವಾಗಿ ಮಣ್ಣು ರಸ್ತೆ ರಸ್ತೆಗಳೇ ಕೊಚ್ಚಿ ಹೋಗುವಂಥ ಪರಿಸ್ಥಿತಿ ಉದ್ಭವಿಸಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ರಂಜಿತ್ ಜೊತೆ ನಾನು ಪ್ರಶಾಂತ್, public impact.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number seven eight nine double two zero two one five nine.
ಇದು public impact, ಜನಶಕ್ತಿಯೇ ನಿರ್ಣಾಯಕ.